ಹಲೋ ಫ್ರೆಂಡ್, ನಾನಿವಾಗ ರೇಷ್ಮೆ ಸೀರೆ iron ಮಾಡೋದು ಹೇಗಂತ ಹೇಳ್ತೀನಿ ನೋಡಿ. ಸೀರೆ ಫಸ್ಟು ನಾನು ತೊಗೊಂಡಿದ್ದೀನಿ ನೋಡಿ. ಈ ಥರ ಸೀರೆ ಇರುತ್ತೆ. ಇದನ್ನು ಎರಡು ಫೋಲ್ಡ್ ಮಾಡ್ಕೋಬೇಕು ನೋಡಿ, ಈ ಥರ ನೋಡಿ. ಸಿಂಗಲ್ ನೋಡಿ, ಹೀಗೆ ನೋಡಿ, ಹೀಗೆ ಹೀಗೆ ಫೋಲ್ಡ್ ಮಾಡ್ಕೊಂಬಿಡ್ಬೇಕು ಹೀಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹಿಂಗೆ ಮಾಡ್ಕೊಂಬಿಟ್ಟು ಹಿಂಗೆ ಇಟ್ಬಿಟ್ಟು ನೋಡಿ, ಹಿಂಗೆ ಹಿಂಗೆ ಹಾಕ್ಬಿಟ್ಟು ನೋಡಿ, ಹಿಂಗೆ ಲೋ ಫ್ಲೇಮು ಹಿಂಗೆ ಹಿಂಗೆ ಮಾಡ್ಕೊಂಡು ಹೋಗ್ಬೇಕು ನೋಡಿ. ಹಿಂಗೆ ಮಾಡಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ನೋಡಿ ಹಿಂಗೆ ಫುಲ್ಲಾಗಿ ಒಂದು ಲೈನ್ ಫುಲ್ಲು ಮಾಡ್ಕೊಂಬಿಡ್ಬೇಕು ಹಿಂಗೆ. ನಾನು ವೀಡಿಯೋ ಲಾಂಗ್ ಆಗುತ್ತೆ ನೋಡಿ, ಹಿಂಗೆ ಮಾಡ್ಕೊಂಡು iron ಮಾಡ್ಕೊಂಡು ಹೋಗ್ಬೇಕು ನೋಡಿ. ಫುಲ್ಲಾಗಿ ನೋಡಿ, ಫುಲ್ ಮಾಡಬೇಕು ನೋಡಿ. ನೋಡಿ ಹ್ಞೂ ನೋಡಿ ಎಂಡ್ ತನಕನೂ ಮಾಡಿದ್ದೀನಿ ನಾನು ನೋಡಿ. ನೋಡಿ ನೋಡಿ ಇಲ್ಲಿ ತನಕ ಮಾಡಿಬಿಟ್ಟು ನಿಮಗೆ ಸ್ವಲ್ಪ ಹೈ ಬೇಕು ಅಂದರೆ ಹೈ ಮಾಡ್ಕೊಳ್ಳಿ ನೋಡಿ. ಇಷ್ಟ ಆದಮೇಲೆ ತಿರ್ಗಾ ಏನು ಮಾಡಬೇಕು ಅಂದರೆ ನೀವು ಉಲ್ಟ ತಗೋಬೇಕು ನೋಡಿ. ಹೀಗೆ ಒಂದು ಸೈಡ್ ಫುಲ್ ಆಯ್ತಲ್ಲ, ಇನ್ನೊಂದು ಸೈಡು ಸೇಮ್ ಅದೇ ಥರ ನೋಡಿ, ಹೀಗೆ ಹೀಗೆ ಮಾಡ್ಕೊಂಬರ್ಬೇಕು. ತುಂಬ ಬುಟ್ಟ ಇದ್ದರೆ ನೋಡಿ ಚೆನ್ನಾಗಿದೆ ನೋಡಿ ಹೀಗೆ. ಇದು ಈ ಥರ ಸ್ಟ್ಯಾಂಡ್ ಆದರೆ ತುಂಬ ಚೆನ್ನಾಗಿ ಬರುತ್ತೆ, ಗ್ರಿಪ್ಪಾಗಿರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ. ಹ್ಞೂ ಹಿಂಗೆ ಮಾಡ್ಕೊಂಡು ಹೋಗ್ಬೇಕು. ಹಾಂ ಹ್ಞೂ ಹ್ಞೂ ನೋಡಿ ಹಿಂಗೆ ಮಾಡಿಕೊಂಡು ನೋಡಿ, ಎರಡೂ ಕಡೆ ಹಿಂಗೆ ಹಾಕೋ ಫುಲ್ಲಾಗಿ ಹಾಕ್ಕೊಂಬಿಡ್ಬೇಕು ನೋಡಿ. ಹಿಂಗೆ ಎರಡೂ ಕಡೆ ಲೈನಾಗೆ iron ಫುಲ್ ಮಾಡ್ಕೊಂಬಿಡ್ಬೇಕು ನೋಡಿ. ಮಾಡ್ಕೊಂಬಿಡ್ಬೇಕು. ಆಮೇಲೆ ಎಂಡ್ ತನಕನೂ ಮಾಡ್ಕೊಂಬಿಡ್ಬೇಕು ನೋಡಿ. ನೋಡಿ ಎಂಡ್ ತನಕನೂ iron ಮಾಡ್ಕೊಂಬರ್ಬೇಕು ನೋಡಿ. ಮಾಡಿದ್ನಾ ಆಮೇಲೆ ಇದನ್ನು ಇವಾಗ ಏನು ಮಾಡಬೇಕು ಅಂದರೆ ನೀವು ಈ ಥರ ಇಟ್ಕೊಂಡು ನೋಡಿ ಹಿಂಗೆ. ಅರ್ಥ ಆಯ್ತಲ್ಲ ಫ್ರೆಂಡ್? ಈ ಥರ ಫಸ್ಟ್ ಎರಡು ಫೋಲ್ಡ್ ಮಾಡಬೇಕು, ಆಮೇಲೆ ಈ ಥರ ಮಾಡಬೇಕು ನೋಡಿ. ಹ್ಞೂ ಈ ಥರ ಮಾಡಿಬಿಟ್ಟು ನೋಡಿ, ಈ ಪಲ್ಲು ಇದೆಯಲ್ಲ ಹಿಂಗೆ ಇದನ್ನು ಉಲ್ಟಾ ಮಾಡ್ಕೊಂಬಿಡ್ಬೇಕು ನೋಡಿ. ಹಿಂಗೆ ಈ ಥರ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಈ ಥರ ಫೋಲ್ಡ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ನೋಡಿ ಹಿಂಗೆ ಈ ಥರ. ಇದು ಮೇ ಪಲ್ಲು ಇದೆಯಲ್ಲ, ಇದು ಹಿಂಗೆ ಮೇಲೆ ಬಂದರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಹಿಂಗೆ ನೋಡಿ ನೋಡಿ ಫ್ರೆಂಡ್ಸ್, ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಎಲ್ಲ ವೀಡಿಯೋಕ್ಕೆ ನನಗೆ ಹೆಚ್ಚಿನ ವೀಡಿಯೋ ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. ಹಿಂಗೆ ಹಿಂಗೆ ಫೋಲ್ಡ್ ಮಾಡಿಕೊಂಡು ನೋಡಿ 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 ನೋಡಿ, ಇದು ಫೋಲ್ಡಿಂಗ್ ಇಂಪಾರ್ಟೆಂಟು. ನೀವೇನಾದರೂ ಫೋಲ್ಡ್ ಸ್ವಲ್ಪ ರಾಂಗ್ ಆಗಿಬಿಟ್ಟು ಚೆನ್ನಾಗಿ ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ನೋಡಿ ಫ್ರೆಂಡ್ಸ್, ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾಲ್ಕೇ ನಾಲ್ಕು ಫೋಲ್ಡು ನೋಡಿ. ಸ್ವಲ್ಪ ಹೀಟ್ ಬೇಕು ಅಂದರೆ ಲಾಸ್ಟಲ್ಲಿ ಒಂದು ಸಲ ಎಳ್ಕೊಂಬಿಡ್ಬೋದು ಹಿಂಗೆ. ಬೇಕು ಅಂದರೆ ಎಳ್ಕೊಳ್ಳಿ, ಇಲ್ಲ ಅಂದರೆ ಬೇಡ ಫ್ರೆಂಡ್ಸ್. ನೋಡಿ ಇನ್ನು ಎಷ್ಟು ಚೆನ್ನಾಗಿದೆ. ಇದು ಐರನ್ ಶಾಪಲ್ಲಿ ಐರನ್ ಮಾಡ್ದಂಗಿದೆ. ಸುಮ್ಮನೆ ಐವತ್ತು ರೂಪಾಯಿ ನೂರು ರೂಪಾಯಿ ತೊಗೋತಾರೆ. ಆಮೇಲೆ ಇದನ್ನು ನೀವು ಮದುವೆಗೆ ಲೇಟಾಗಿದ್ದರೆ ಈ ಥರ ನೋಡಿ, ನಾನೊಂದು ಹ್ಯಾಂಗರಿಗೆ ಒಂದು ಸೀರೆ ಹಾಕಿದ್ದೀನಿ ನೋಡಿ, ಹಿಂಗೆ ಇನ್ನೊಂದು ಹಾಕ್ಕೋಬೋದು. ಎರಡೆರಡು ಸೀರೆ ಒಂದೊಂದು ಹ್ಯಾಂಗರಿಗೆ ಹಾಕ್ಕೊಂಬಿಟ್ಟು ನೋಡಿ ಈ ಥರ ಹಿಂಗೆ ಹಾಕ್ಬಿಟ್ಟು ನೋಡಿ, ಹಿಂಗೆ ಹಾಕ್ಬಿಟ್ಟು ಇಟ್ಟರೆ ಏನು ಫೋಲ್ಡಿಂಗ್ ಆಗಲ್ಲ, ಏನೂ ಆಗಲ್ಲ, ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. Thank you friends. Subscribe subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.